ನಮಸ್ಕಾರ ಎಲ್ಲರಿಗೂ. ಪೌರ ಕಾರ್ಮಿಕ ನೇರ ವೇತನ ಪೌರ ಕಾರ್ಮಿಕರು ಮತ್ತು ಚಾಲಕರ ಸೂಚಿಗಾರರ ಸಂಘಟನೆಗಳ ಒಕ್ಕೂಟಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ತ್ಯಾಗರಾಜ್ ಮಾತಾಡ್ತಾ ಇರೋದು. ಈಗ ಇಷ್ಟೊತ್ತು ನಮ್ಮ ವೆಂಕಟಣ್ಣವರು ಕೂಡ ನಮ್ಮ ಐ ಪಿ ಡಿ ಸಾಲಪ್ಪನವರ ವರದಿ ಬಗ್ಗೆ ಅವರು ಸಮಗ್ರ ಮಾಹಿತಿನ ಕೊಟ್ಟಿದ್ದಾರೆ. ನಾನು ಸಿಂಪಲಾಗಿ ಇದು ಮಾಹಿತಿಗೆ ಒಂದು ನಾಲ್ಕು ಪಾಯಿಂಟ್ಸ್ ಮಾತ್ರ ನಿಮಗೆ ಮುಖ್ಯವಾಗಿ ತಿಳಿಸ್ತೀನಿ. ಒಂದು, ಈ ಸ್ವೀಪರ್ಸ್ ಮತ್ತು ಸ್ಕ್ಯಾವೆಂಜರ್ಸ್ಗಳ ಸ್ಥಿತಿಗತಿಗಳ ಬಗ್ಗೆ ಒಂದು ಅಧ್ಯಯನ ನಡೆಯುತ್ತದೆ ಐ ಪಿ ಡಿ ಸಾಲಪ್ಪನವರ ಅಧ್ಯಕ್ಷತೆಯಲ್ಲಿ. ಆ ಸಮಿತಿಯಲ್ಲಿ ಹದಿಮೂರು ಜನ ಇರ್ತಾರೆ. ಹದಿಮೂರು ಜನದ ತಂಡದೊಂದಿಗೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ ಎಪ್ಪತ್ತಾರವರೆಗೂ ಬೇರೆ ಬೇರೆ ರಾಜ್ಯಗಳಿಗೆ ಮತ್ತು ಪ್ರತಿ ಜಿಲ್ಲೆಗಳಿಗೂ ಹೋಗಿ ಸ್ಕ್ಯಾವೆಂಜರ್ಸು ಮತ್ತು ಸ್ವೀಪರ್ಸು ಯಾವ ರೀತಿ ಒಂದು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಯಾವ ರೀತಿ ಅನುಕೂಲಗಳಿದೆ, ಅವ್ರ ಸ್ಥಿತಿಗತಿಗಳನ್ನ ಅಧ್ಯಯನ ಮಾಡಿ ಅವರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ರಾಜ್ಯ ಸರ್ಕಾರಕ್ಕೆ ಮುನ್ನೂರ ಹತ್ತು ಪುಟಗಳ ಸಮಗ್ರ ವರದಿನ ಹದಿನೇಳು ಅಂಶಗಳ ತೊಂಬತ್ತಾರು ಶಿಫಾರಸುಗಳನ್ನು ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಅದರಲ್ಲಿ ಮೂವತ್ತಾರು ಶಿಫಾರಸುಗಳು ಅನುಷ್ಠಾನ ಮಾಡಲು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಆಗ ಇದ್ದಂಥ ಸರ್ಕಾರ, ಆಗ ಮುಖ್ಯಮಂತ್ರಿಗಳು ದೇವರಾಜ ಅರಸು ಅವರು ಇರ್ತಾರೆ. ಆ ಸಮಯದಲ್ಲಿ ಹದಿನೇಳು ಅಂಶ ಮೂವತ್ತಾರು ಅಂಶಗಳಲ್ಲಿ ಹದಿನೇಳು ಅಂಶಗಳನ್ನ ಅನುಷ್ಠಾನ ಜಾರಿಗೆ ಮಾಡಿರ್ತಾರೆ. ಇನ್ನು ನಾಳೆ ಹದಿನೇಳು ಅಂಶಗಳು ಜಾರಿಗೆ ಬರಬೇಕಾಗಿದೆ. ಈ ವಿಚಾರವಾಗಿ ನಾವು ಈಗ ಪ್ರೆಸೆಂಟು ಈ ವಿಚಾರವಾಗಿ ಸುಮಾರು ಮೂವತ್ತಾರು ಅಂಶಗಳನ್ನು ಒಟ್ಟಾರೆ ಜಾರಿ ಮಾಡೋದಕ್ಕೆ ಸರ್ಕಾರ ನಿರ್ದೇಶನ ಕೊಡಬೇಕು. ಪ್ರತಿ ಜಿಲ್ಲೆ ಜಿಲ್ಲೆಗಳಲ್ಲೂ ಈ ಒಂದು ಸ ಐ ಪಿ ಡಿ ಸಾಲಪ್ಪನವರ ಮೂವತ್ತಾರು ಅಂಶಗಳನ್ನು ಜಾರಿಗೆ ತಂದು ಅದು ಓ, ಪ್ರತಿಫಲನ ಪ್ರತಿಯೊಬ್ಬ ಪೌರ ಕಾರ್ಮಿಕನು ಆ ಫಲಾನುಭವಿ ಆಗಿರ್ಬೇಕನ್ನೋ ಆ ಉದ್ದೇಶ ಇಟ್ಕೊಂಡು ನಾವು ಐ ಪಿ ಡಿ ಸಾಲಪ್ಪನವರ ವರದಿನ ಮುಂದೆ ಇಟ್ಕೊಂಡು ವಿಚಾರ ಸಂಕಿರಣ ನಡೆಸ್ತಾ ಇದ್ದೀವಿ. ಈ ವಿಚಾರ ಸಂಕಿರಣದಲ್ಲಿ ಮುಖ್ಯವಾಗಿ ನಾವು ಕಾರ್ಮಿಕರನ್ನ ಮತ್ತೆ ಸರ್ಕಾರಕ್ಕೆ ಸಂಬಂಧಪಟ್ಟ ಕೆಲವೊಂದು ಮಿನಿಸ್ಟರ್ಗಳನ್ನ ಕ ಇಲ್ಲಿ ಆಹ್ವಾನ ಮಾಡಿದ್ದೀರಿ ಈ ವಿಚಾರ ಸಂಕಿರಣಕ್ಕೆ. ಈ ಮೂವತ್ತಾರು ಅಂಶಗಳಲ್ಲಿ ಆ, ನಮ್ಮ ಪೌರ ಕಾರ್ಮಿಕರ ಸ್ಥಿತಿಗತಿಗಳ ಬಗ್ಗೆ ಪೂರ್ತಿ ಅದರಲ್ಲಿ ಆದೇಶಗಳನ್ನ ಹೊರಡಿಸ್ಬೇಕ ಹೊರಡಿಸಿರೋದ್ರಿಂದ ಮತ್ತೆ ಇನ್ನು ಹದಿನೇಳು ಅಂಶಗಳನ್ನ ಹೊರಡಿಸ್ಬೇಕಾಗಿರೋದ್ರಿಂದ ನಾವು ಈ ವಿಚಾರ ಸಂಕಿರಣ ಹಮ್ಮಿಕೊಂಡು ಮತ್ತೆ ಕಾರ್ಮಿಕರಿಗೆ ಈ ಮೂವತ್ತಾರು ಅಂಶಗಳಲ್ಲಿ ಯಾವ ರೀತಿ ಒಂದು ಸೌಕರ್ಯಗಳು ಸಿಗಬೇಕಾಗಿದೆ ಅನ್ನೋದನ್ನ ಅವ್ರಿಗೆ ಅರಿವು ಮೂಡಿಸೋ ಒಂದು ನಿಟ್ಟಿನಲ್ಲಿ ಈ ವಿಚಾರ ಸಂಕಿರಣನ ನಾವು ಹದಿನಾಲ್ಕನೇ ತಾರೀಕು ಹನ್ನೊಂದು ಗಂಟೆಯಿಂದ ಒಂದೂವರೆ ಗಂಟೆವರೆಗೂ ನಾವು ನಿಗದಿ ಮಾಡಿದ್ದೀವಿ ಸರ್.